ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ಮದುವೆಗೆ ಅಡ್ಡಿ ಆಗ್ತಾರಾ ಅಣ್ಣ, ಅಥವಾ ಅಣ್ಣ ಚರಣ್ ಅಡ್ಡಿ ಆಗ್ತಾರಾ, ಅಥವಾ ಆತ ಕಡೆ ಅಪ್ಪ JP ಪಾಟೀಲ್ಗೆ ಈ ವಿಷಯ ಗೊತ್ತಾಗಿ ಬಿಡುತ್ತಾ? ಆಯ್ತಾ ಕಡೆ ಬೃಂದ ನಾಟಕಕ್ಕೆ ಎಲ್ಲರೂ ಕೂಡ ಬೆಲೆ ತೆರಬೇಕಾಗಿದೆ. ಹಾಗಾದರೆ ಏನಾಯಿತು, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಬೃಂದ ಹೇಗಾದರೂ ಮಾಡಿ ತನ್ನ ಹಾದಿನ ಸರಿ ಮಾಡ್ಕೋಬೇಕು, ತನ್ನ ಸಂಸಾರ ಸರಿ ಹೋಗಬೇಕು, ಏನಾದರೂ ಮಾಡಿ ಅಮ್ಮ ನನ್ನ ನಾಟಕಕ್ಕೇ ನಂಬಿ ಅವರು ಖಂಡಿತ ನನ್ನ ಮಾತನ್ನು ಕೇಳಿ ನಾನು ಅಂದ್ಕೊಂಡಾಗೆ ಮಾಡಿದ್ರೆ ಅಷ್ಟೇ ಸಾಕು ಅಂತ ಅನ್ಕೋತಿರ್ತಾಳೆ, ತನ್ನ ಸಂಸಾರ ಸರಿ ಹೋದರೆ ಸಾಕು ಅಂತ. ಇಲ್ಲಿ ಮಾವ ಗೆಲ್ಲಬೇಕು, ಮಾವ ಗೆದ್ದರೆ ಮಾತ್ರ ನನಗೆ ಮನೇಲಿ ಉಳ್ಗಾಲ ಇರೋದು, ಇಲ್ಲಾಂದರೆ ಖಂಡಿತ ನನಗೆ ಈ ಮನೇಲಿ ಉಳ್ಗಾಲ ಇಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಳೆ ಬೃಂದ. ಅದಕ್ಕೋಸ್ಕರನಾದರೂ ಮಾವ ಗೆಲ್ಲಬೇಕು, ನಾನು ಇಡೀ ಮನೆಯಲ್ಲಿ ಉಳ್ಕೋಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಆತ ಕಡೆ ಮಗಳಿಗೆ ಏನಾದರೂ ಹೆಚ್ಚು ಕಡಿಮೆ ಆಗಿಬಿಡ್ಬಹುದೇನೋ, ಅವ್ರ ಮನೆಯವರು ಹಿಂಸೆ ಕೊಟ್ಬಿಡ್ಬಹುದೇನೋ, ಖಂಡಿತವಾಗ್ಲೂ ಅವಳು ಗಂಡ ಬೇರೆ ನನ್ನ ಮಗಳ ಮೇಲೆ ಇಷ್ಟಪಡ್ತಿದ್ದಾರೆ, ಏನು ಮಾಡಲಿ ನಾನು, ಖಂಡಿತವಾಗಿ ಇದೆಲ್ಲದರಿಂದ ಕೂಡ ಬೇಸತ್ತು ನನ್ನ ಮಗಳು ಏನಾದರೂ ಹೆಚ್ಚು ಕಡಿಮೆ ಮಾಡ್ಕೊಂಬಿಟ್ರೆ ಏನು ಮಾಡ್ಬೋದು ಅಂತ ಹೇಳಿ ತುಂಬಾ ಯೋಚನೆ ಮಾಡಿಬಿಡ್ತಿದ್ದಾರೆ ಇಲ್ಲಿ ಬೃಂದ ತಾಯಿ ಕೂಡ. ಅಷ್ಟರಲ್ಲಿ ಸಂಧ್ಯಾ ಬಂದದ್ದೇ ಇಲ್ಲಿ ನಿಜವಾಗ್ಲೂ ಯೋಚನೆನೇ ಕಳೆದು ಹೋಗ್ಬಿಟ್ಟಿರ್ತಾರೆ, ಪ್ರಜ್ಞೆನೇ ಇಲ್ಲ ಮೈ ಮೇಲೆ ಅನ್ನೋ ಹಾಗೆ. ನಿಜವಾಗ್ಲೂ ಸಂಧ್ಯಾ ಬೆಚ್ಚಿ ಹೋಗ್ಬಿಡ್ತಾಳೆ. ಒಂದು ಕ್ಷಣ ಅಮ್ಮನ್ನ ನೋಡಿದೆ, ಅಮ್ಮ ಏನಾಯಿತು ನಿಮಗೆ ಅಂತ ಹೇಳಿದಾಗ ಏನೂ ಇಲ್ಲ ಅಂತ ಹೇಳ್ತಾರೆ. ಅದೇ ಒಂದು ಗುಂಗಲ್ಲಿರ್ತಾರೆ, ಮಗಳ ಬಗ್ಗೆನೇ ಯೋಚನೆ ಮಾಡ್ತಾ ತಾಯಿ. ಆದರೆ ಅಲ್ಲಿ ಬೃಂದ ತನ್ನ ಸ್ವಂತ ಒಂದು ಸಂಸಾರನ ಸರಿ ಮಾಡ್ಕೊಳ್ಳೋಕೆ ಏನಾದರೂ ಮಾಡ್ತೀನಿ, ಅಮ್ಮನ ಮನೆ ಹಾಳಾದರೂ ಪರವಾಗಿಲ್ಲ, ತಂಗಿ ಸೋದ್ರೂ ಪರವಾಗಿಲ್ಲ, ಅವ್ರಿಗೆ ಏನು ನಷ್ಟ ಆದರೂ ಪರವಾಗಿಲ್ಲ, ಜಸ್ಟ್ ತಾನು ಚೆನ್ನಾಗಿರ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ. ಅದೇ ಕಾರಣಕ್ಕೆ ಅಮ್ಮಂಗೆ ಕಾಲ್ ಮಾಡ್ತಾಳೆ, ಅಮ್ಮ ಏನು ಮಾಡ್ದೆ ನಿಜ ಹೇಳು ಅಂದಾಗ, ಅಯ್ಯೋ ಬೃಂದ ನೀನೇನು ಮಾಡ್ಕೋಬೇಡ್ವೆ, ನಿನಗೇನು ಹೆಚ್ಚು ಕಡಿಮೆ ಆಗಬಾರ್ದು, ನಾನೆಲ್ಲ ಸರಿ ಮಾಡ್ತೀನಿ ಬೃಂದ, ನೀನು ಚೆನ್ನಾಗಿರಬೇಕು, ಆಮೇಲೆ ಯಾರೇನು ಏನೋ ಹೇಳಿದ್ರು ಅಂತ ಆಮೇಲೆ ಹೆಚ್ಚು ಕಡಿಮೆ ಮಾಡ್ಕೊಂಬಿಡ್ಬೇಡ ಅಂತಂದರೆ, ಇಲ್ಲ ಅಮ್ಮ ನಾನೇನು ಹೆಚ್ಚು ಕಡಿಮೆ ಮಾಡ್ಕೊಳ್ಳಲ್ಲ, ಆದರೂ ಕೂಡ ಈ ಮನೇಲಿ ಯಾರೂ ನನಗೆ ಬೆಲೆ ಕೊಡುವುದಿಲ್ಲ ಅಮ್ಮ, ನಿಜ ಹೇಳಬೇಕು ಅಂದರೆ ಎಲ್ಲರೂ ನನ್ನನ್ನು ಬೇರೆ ರೀತಿಯೇ ನೋಡ್ತಿದ್ದಾರೆ, ಈ ಒಂದು ಕೇಸಿಂದ ಖಂಡಿತ ಆಚೆ ಬರದೆ ನನ್ನ ಸಂಸಾರ ಸರಿ ಹೋಗಿಲ್ಲ ಅಂದರೆ ಖಂಡಿತ ನಾನೇನಮ್ಮ ಮಾಡಲಿ, ನನ್ನ ಕೈ ಮೀರಿ ಎಲ್ಲವೂ ಕೂಡ ನಡೆದು ಹೋಗ್ಬಿಡುತ್ತೆ, ಆಮೇಲೆ ನಾನು ನನ್ನ ಜೀವ ಉಳಿಸ್ಕೋತೀನಿ ಇಲ್ವಾ ಅಂತಲೂ ಕೂಡ ಗೊತ್ತಿಲ್ಲ ಅನ್ನೋ ರೀತಿಯೆಲ್ಲ ಡ್ರಾಮಾ ಮಾಡ್ತಿರ್ತಾಳೆ. ಈ ಕಡೆ ರೀತಿಯೆಲ್ಲ ಯೋಚನೆ ಮಾಡಬೇಡ, ಖಂಡಿತವಾಗ್ಲೂ ಕೂಡ ಭಾರ್ಗವಿಯಿಂದ ನಿಂಗೇನು ತೊಂದರೆ ಆಗೋದಿಲ್ಲ, ನಿನ್ನ ಗಂಡನ ಅವಳನ್ನ ಭೇಟಿ ಮಾಡೋದಕ್ಕೆ ಹೇಳು, ಖಂಡಿತವಾಗ್ಲೂ ಎಲ್ಲ ಕೂಡ ಸರಿ ಹೋಗುತ್ತೆ, ಇನ್ನು ಮುಂದೆ ನಿನ್ನ ಗಂಡ ಯಾವುದೇ ಕಾರಣಕ್ಕೂ ಭಾರ್ಗವಿ ಕಡೆ ಮುಖ ಮಾಡಿ ಕೂಡ ನೋಡೋದಿಲ್ಲ ಅಂತ ಹೇಳಿ ಅಮ್ಮ ಹೇಳ್ತಿರ್ತಾರೆ. ಅಷ್ಟರಲ್ಲಿ JP Patil ಅಲ್ಲಿಗೆ ಬರ್ತಾರೆ. ಯಾರ ಜೊತೆ ಮಾತಾಡ್ತಿದ್ಯಾ ಬೃಂದ, ಯಾರು ಆ ಭಾರ್ಗವಿ ಅಮ್ಮನ ಜೊತೆ ಮಾತಾಡ್ತಿದ್ಯಾ ಅಂತ ಹೇಳಿ ಫೋನ್ ಕಿತ್ಕೋತಾರೆ. ಪಾಪ ಅವ್ರಿಗೆ ಗೊತ್ತಿಲ್ಲ ಇದು ಬೃಂದ ಅಮ್ಮ ಕೂಡ ಅನ್ನೋದು. ಒಂದು ಕ್ಷಣ JP Patil ಬಂದ ತಕ್ಷಣ ಬೆಚ್ಚ ಬಿದ್ದುಬಿಡ್ತಾಳೆ ಇಲ್ಲಿ ಬೃಂದ, ಯಾಕಂದರೆ ನನ್ನಮ್ಮ ಅಂತ ಗೊತ್ತಾಗ್ಬಿಡುತ್ತಾ ಅಂತ ಹೇಳಿ. ಆದರೆ JP Patil ಅನ್ಕೊಳ್ಳೋದು ಭಾರ್ಗವಿ ತಾಯಿ ಅಂತ, ಅದಕ್ಕೋಸ್ಕರ ಫೋನ್ ತೊಗೊಂಡಿದ್ದೆ. ಏನಮ್ಮ ಇದೇ ರೀತಿ ನಾ ಸಂಸ್ಕಾರ ಹೇಳ್ಕೊಡೋದು ನಿಮ್ಮ ಮಗಳಿಗೆ, ಏನು ಆ ರೀತಿ ಬೆಳ್ತಿದ್ದಾಳೆ, ಆ ರೀತಿ ದೊಡ್ಡೋರ್ಗೆಲ್ಲ ಮಾತಾಡ್ತಾಳೆ, ಎದುರು ಹಾಕೋತಾಳೆ, ನಿಜ ಹೇಳ್ತಾ ಇದ್ದೀನಿ, ಇದೇ ರೀತಿ ಮುಂದುವರೆದ್ರೆ ಖಂಡಿತ ನಿಮ್ಮ ಮಗಳಿಗೆ ಒಳ್ಳೇದಾಗೋದಿಲ್ಲ. ಖಂಡಿತ ಅವಳು ಅನುಭವಿಸ್ಬೇಕಾಗತ್ತೆ. ನೆಲಕ್ಕೆ ಬಿದ್ದರೆ ಖಂಡಿತ ಮೇಲಕ್ಕೆ ಎದ್ದೇಳೋಕ್ಕಾಗಲ್ಲ, ಆ ರೀತಿ ತುಳಿದು ಬಿಡ್ತೀನಿ ಅವಳನ್ನ ಅಂತ ಹೇಳ್ತಿದ್ದಾರೆ GP Patil. ಆ ಕ್ಷಣ ಇಲ್ಲಿ ಅಮ್ಮಂಗೆ ತನ್ನ ಗಂಡ ಹೇಳಿದ ಮಾತು ನೆನಪಾಗ್ತದ. ಅವನಿಂದಾನೇ ನಾನಿವತ್ತು ಮನೇಲಿ ಕೂತಿರೋದು, ಹೊರಗಡೆ ಹೋಗದೆ. ಅದೇ ರೀತಿ ನನ್ನ ಮಗಳು ಬದುಕಲು ಆಟ ಆಡ್ತಿದ್ದಾನವನು ಖಂಡಿತ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿದ್ದು. ಅದನ್ನು ನೆನಪು ಮಾಡ್ಕೊಂಡಂಥ ತಾಯಿ ಆಲ್ರೆಡಿ ಕೆಳಗಡೆ ಬಿದ್ದವರು ಎದ್ದೇಳೋಕೆ ಸಾಧ್ಯ ಆಗಿಲ್ಲ ಅಂತ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಆ ಕಡೆ GP Patil ನಿಮ್ಮ ಮಗಳಿಗೆ ಹೇಳಿ ಯಾವುದೇ ಕಾರಣಕ್ಕೂ ಕೋರ್ಟಿಗೆ ಬರ್ಕೂಡ್ದು ಅಂತ, ನನ್ನನ್ನು ಎದುರಾಕೂಡ್ದು ಅಂತ ಹೇಳ್ತಿದ್ರೆ ಖಂಡಿತ ಇನ್ನು ಮುಂದೆ ನನ್ನ ಮಗಳು ಕೋರ್ಟಿಗೆ ಬರ್ದಿರೋ ಹಾಗೆ ನಾನು ನೋಡ್ಕೋತೀನಿ, ನೀವೇನೂ ಕೂಡ ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಸರಿ ಹೋಗುತ್ತೆ, ನನ್ನ ಮಗಳಿಗೆ ಏನು ಮಾಡಬೇಡಿ ಅಂತ ಹೇಳ್ತಾರೆ. ಅಂದಾಗಾದರೆ ಒಳ್ಳೇದು, ಇಲ್ಲ ಅಂದರೆ ಖಂಡಿತ ಪರಿಣಾಮನ ಎದುರಿಸ್ಬೇಕಾಗತ್ತೆ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟು ಬೃಂದಾಗೆ ಫೋನ್ ಕೊಟ್ಟು ಅಲ್ಲಿಂದ ಹೋಗ್ತಾರೆ. ನೋಡು ಬೃಂದ, ನಿನ್ನ ತಂಗಿಯಿಂದ ಏನೂ ಆಗೋದಿಲ್ವ, ನಿನ್ನ ಸಂಸಾರನೂ ಚೆನ್ನಾಗಾಗತ್ತೆ, ಏನು ಯೋಚನೆ ಮಾಡಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ಅಮ್ಮ ಕೂಡ. ತದನಂತರ ಆ ಕಡೆ ಬೃಂದ ಬದುಕನ್ನು ಹೇಗೆ ಸರಿಪಡಿಸೋದು, ಅಮ್ಮನ ಮಾತನ್ನು ಹೇಗೆ ನಿಭಾಯಿಸೋದು ಅಂತಾನೆ ಆಲೋಚನೆ ಆಗ್ಬಿಟ್ಟಿದೆ ಭಾರ್ಗವಿಗೆ. ಅಲ್ಲಿ ಭಾರ್ಗವಿ ಅರ್ಜುನನ್ನ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿದೆ ತುಂಬಾ ಫ್ರಸ್ಟ್ರೇಟ್ ಆಗಿದ್ದಾರೆ. ಪೇಪರ್ ಮೇಲೆಲ್ಲ ಸೀಲ್ ಒತ್ತೋದ್ರ ಮುಖಾಂತರ ಅವಳ ಫ್ರಸ್ಟ್ರೇಟನ್ನು ಹೊರಗೆ ಹಾಕ್ತಿದ್ದಾಳೆ. ಅಲ್ಲಿ ಇರ್ತಕ್ಕಂಥ ಅರ್ಜುನ್, ಏನ್ರಿ ಆಯಿತು ನಿಮಗೆ, ಯಾಕಿಷ್ಟು ಫ್ರಸ್ಟ್ರೇಟ್ ಆಗಿದ್ದೀರಾ, ನೀವು ತುಂಬ ಫ್ರಸ್ಟ್ರೇಟ್ ಆಗಿದ್ದೀರಾ ಅಂತ ಅನಿಸ್ತದೆ, ನಿಮ್ಮ ಸಮಸ್ಯೆ ಏನೇ ಮನಸ್ಸಲ್ಲಿದ್ದರೂ ಕೂಡ ಬಾಯ್ಬಿಟ್ಟು ಹೇಳ್ಕೊಳ್ಳಿ ನನ್ನ ಹತ್ರ ಅಂದಾಗ, ನಾನು ಹೇಳ್ಕೊಳ್ಳೋಷ್ಟು ನಿಮಗೆ ಕ್ಲೋಸ್ ಆಗಿದ್ದೀನ ಅಂತೆಲ್ಲ ಕೇಳ್ತಿದ್ದಾರೆ. ದಯವಿಟ್ಟು ಸಮಸ್ಯೆ ಹೇಳ್ಕೊಳ್ಳೋದ್ರಲ್ಲಿ ಏನು ಮನಸ್ಸು ಹಗುರ ಆಗತ್ತೆ, ಹೇಳ್ಕೊಳ್ಳಿ ಅಂದಾಗ ನಿಜ ಹೇಳಬೇಕು ಅಂದರೆ ನೀವು ನನಗೆ ಗಂಡ ಆಗ್ತೀರಾ, ನೀವು ನನ್ನನ್ನು ಮದುವೆ ಆಗ್ತೀರಾ ಅಂತಾನೆ ಕೇಳ್ಬಿಡ್ತಾಳೆ ಒಂದು ಕ್ಷಣ ಭಾರ್ಗವಿ. ಏನ್ರಿ ಮಾತಾಡ್ತಿದ್ರಾ ನೀವು, ಖಂಡಿತ ಅದೆಲ್ಲ ಮುಗ್ದೋಯ್ತು ಅಂತ ಹೇಳ್ದೆ ಅಲ್ವಾ, ಅದಂತೂ ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಇಲ್ಲ ಅಂತ ಅರ್ಜುನ್ ಹೇಳ್ಬಿಡ್ತಾರೆ. ರೀ ದಯವಿಟ್ಟು ನನ್ನ ಮಾತನ್ನ ಪೂರ್ತಿ ಕೇಳಿ, ಒಂದೇ ಸತಿ ಯಾಕೆ ರೀತಿ ನಡ್ಕೋತಾ ಇದ್ದೀರಾ, ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ ಅಂತ ಹೇಳಿ ಭಾರ್ಗವಿ ಮುಂದೆ ಹೇಳೋಕೆ ಟ್ರೈ ಮಾಡ್ತಾರೆ. ಬಟ್ ಅರ್ಜುನ್ ಮಾತ್ರ ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಸ್ನೇಹಿತನನ್ನ ಭೇಟಿ ಮಾಡಿದ್ದೆ, ನಿಜ ಹೇಳಬೇಕು ಅಂದರೆ ಅವರ ಮಾತು ನಿಜಾನೇ ಆಗಿರ್ತಿತ್ತು, ನಾನು ಅವ್ರ ಗಂಡನೇ ಆಗಿರ್ತಿದ್ದೆ, ಆದರೆ ಏನು ಮಾಡಲಿ, ಅವ್ರು ಮಾಡಿದ ಎಡವಟ್ಟಿಂದ ಎಲ್ಲ ಕೂಡ ಹಾಳಾಗೋಯ್ತು. ನಿಜ ಹೇಳಬೇಕು ಅಂದರೆ ಅಪ್ಪನ ವಿರುದ್ಧನೇ ನಿಂತು ಅಪ್ಪನ ಶತ್ರು ಆಗ್ಬಿಟ್ರು ಅಂದಮೇಲೆ ನಾನು ಹೇಗೆ ಅವ್ರ ಜೀವನದಲ್ಲಿ ಹೋಗೋಕ್ಕಾಗತ್ತೆ, ಖಂಡಿತ ಸಾಧ್ಯ ಇಲ್ಲ ಅಂತಿದ್ದಾರೆ. ಅಂದಮೇಲೆ ಈಗ ಹುಡುಗಿ ನಿನ್ನ ಕೇಳಿದ್ಲಲ್ವಾ, ನೀನು ಏನು ಯೋಚನೆ ಮಾಡಿದ್ಯಾ ಅಂದಾಗ ಏನು ಯೋಚನೆ ಮಾಡಿದಿನ, ಖಂಡಿತವಾಗ್ಲೂ ಮಾಡ್ತೀನಿ, ಯಾಕಂದರೆ ನನ್ನ ಟ್ಯಾಗನ್ನು ಉಳಿಸ್ಕೋಬೇಕು, ಜೊತೆಗೆ ನನಗೆ ಅದರಿಂದ ಇನ್ನೂ ಒಂದು ಹೆಲ್ಪ್ ಆಗುತ್ತೆ. ಅವ್ರು ಏನೋ ವಿಷಯವನ್ನು ರಹಸ್ಯವನ್ನು ಬಚ್ಚಿಡ್ತಿದ್ದಾರೆ, ಅವ್ರ ಹತ್ರ ಏನೋ ಪ್ರೂಫ್ ಇದೆ, ಆ ಒಂದು ಪ್ರೂಫನ್ನು ನನ್ನ ಹತ್ರ ಹೇಳ್ಕೋತಾ ಇಲ್ಲ, ಅವರು ಮುಚ್ಚಿಡ್ತಿದ್ದಾರೆ. ಅದೇನಾದರೂ ನನಗೆ ಸಿಕ್ಕಿದ್ರೆ ಖಂಡಿತ ನನಗೆ ಇದ್ರಲ್ಲಿ ಇರೋದು ಏನು ಅಂತ ಗೊತ್ತಾಗತ್ತೆ ಅಂತ ಹೇಳಿ ಅರ್ಜುನ್ನ ಭಾರ್ಗವಿ ಜೊತೆ ಗಂಡನಾಗಿ ನಟಿಸೋದಕ್ಕೆ ಮುಂದಾಗ್ತಿದ್ದಾರೆ. ಆ ಕಡೆ ಭಾರ್ಗವಿ ಕೂಡ ಅರ್ಜುನೇ ಸರಿಯಾದ ಒಂದು ಜೋಡಿ ನನಗೆ ಈ ಒಂದು ಆ್ಯಕ್ಟನ್ನು ಮಾಡೋದಕ್ಕೆ ಅಂತ ಹೇಳಿದೆ. ಮತ್ತೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದ್ದೆ ಇಲ್ಲಿ ಅರ್ಜುನ್ ಹತ್ರ ಮಾತಾಡಿದ್ದೆ. ಫೈನಲಿ ಇಬ್ಬರು ಕೂಡ ಒಂದು ನಾಟಕವನ್ನು ಮಾಡೋಕ್ಕೆ ಒಪ್ಕೋತಾರೆ. ಬಟ್ ಯಾಕೆ ಏನು ಅಂತ ಏನನ್ನ ಕೂಡ ಭಾರ್ಗವಿ ಹೇಳುವುದಿಲ್ಲ. ನಂತರ ಅರ್ಜುನ ಭೇಟಿ ಮಾಡಬೇಕು ಅಂತ ಹೇಳಿ ಕರೀತಾರೆ. ಇತ್ತ ಕಡೆ ಚರಣ ಭಾರ್ಗವಿಗೆ ಕಾಲ್ ಮಾಡ್ತಾರೆ. ಭಾರ್ಗವಿ ಮಾತ್ರ ಯಾವುದೇ ಕಾರಣಕ್ಕೂ ನನಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ, ನೀವು ಜಸ್ಟ್ ನನ್ನ ಭಾವ ಅಷ್ಟೇ, ನನ್ನ ಅಕ್ಕನ ಗಂಡ, ನೀವು ಅವ್ರ ಜೊತೆ ಚೆನ್ನಾಗಿರಿ ಅಂದಾಗ ಇಲ್ಲ, ದಯವಿಟ್ಟು ನನ್ನನ್ನು ಒಂದ್ಸತಿ ಭೇಟಿ ಮಾಡಿ, ನಮ್ಮ ಮನೇಲಿ ಎಲ್ಲರೂ ಕೂಡ ನಮಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ನಮ್ಮಿಬ್ಬರ ಪ್ರೀತಿಗೆ ಅಂತಿದ್ರೆ ನಾನು ಪ್ರೀತಿ ಮಾಡ್ತಿಲ್ಲ, ಸರಿ ಆಯಿತು ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಭಾರ್ಗವಿ ಹೇಳ್ತಾಳೆ. ಅತ್ತ ಕಡೆ ಬೃಂದ ಹೋಗಿದೆ, ಚರಣ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ಭಾರ್ಗವಿ ನಡುವೆ ಬರುವುದಿಲ್ಲ, ನಿನ್ನ ಪ್ರೀತಿನ ನೀನು ಉಳಿಸ್ಕೊ ಅಂದಾಗ ನಿಜವಾಗ್ಲೂ ಹೇಳ್ತಿದ್ಯಾ, ನಿಂಗೆ ಬೇಜಾರು ಆಗ್ತಿಲ್ವಾ ಅಂದಾಗ ಇಲ್ಲ, ನಿಮ್ಮಿಬ್ಬರು ಭೇಟಿಗೆ ನಾನೇ ಒಂದು ಮೀಟಿಂಗನ್ನು ಅರೇಂಜ್ ಮಾಡ್ತೀನಿ, ನೀವಿಬ್ಬರು ಮಾತಾಡಿ ಒಂದು ತೀರ್ಮಾನಕ್ಕೆ ಬನ್ನಿ, ನನಗೆ ನೀನು ಸಿಗೋದಿಲ್ಲ ಅಂದಮೇಲೆ ಇನ್ನೇನಿದೆ, ಏನೇ ಮಾಡಿದ್ರೂ ಏನು ಪ್ರಯೋಜನ ಇಲ್ಲ ಅಂದಮೇಲೆ ನೀನಾದರೂ ಚೆನ್ನಾಗಿರುವವಳ ಜೊತೆ ಅಂತ ಹೇಳಿ ಬೃಂದ ಒಳ್ಳೆಯವ್ರ ರೀತಿ ನಟಿಸ್ತಿದ್ದಾರೆ. ಬೆಳಗ್ಗೆ ಆಗ್ತಿದ್ದಾಗೆ ಮೀಟಿಂಗ್ ಇಲ್ಲಿ ಭಾರ್ಗವಿನ ಮೀಟ್ ಮಾಡೋದಕ್ಕೆ ರೆಡಿ ಆಗಿದ್ದೆ. ಇಲ್ಲಿ ಚರಣ್ ತುಂಬಾ ವೆಯ್ಟ್ ಮಾಡ್ತಿದ್ದಾರೆ ಭಾರ್ಗವಿನ ಯಾವ ಕ್ಷಣ ಮೀಟ್ ಮಾಡ್ತೀನೋ ಅಂತ. ಆದರೆ ಇಲ್ಲಿ ಬೃಂದ ಬಂದಿದ್ದೆ, ಈ ಡ್ರೆಸ್ ಯಾಕೆ ಹಾಕೊಂಡು ಹೋಗ್ತಿದ್ದೆ, ಈ ಕಲರ್ ಭಾರ್ಗವಿಗೆ ತುಂಬ ಇಷ್ಟ, ಇದನ್ನೇ ಹಾಕೊಂಡು ಹೋಗುವ ಅಂತ ಹೇಳಿ ಕಳಿಸ್ತಿದ್ದಾಳೆ. ಇವತ್ತು ಬರ್ತಿದ್ದಾಗೆ ಗೊತ್ತಾಗತ್ತೆ ನಿನಗೆ ಭಾರ್ಗವಿಗೆ ಯಾವುದೇ ರೀತಿಯ ರಿಲೇಷನ್ಶಿಪ್ ಉಳಿಯೋದಿಲ್ಲ ಅಂತ, ನಂತರ ನಿನಗೆ ನಾನೇ ಗತಿ ಅಂತ ಕೂಡ ಗೊತ್ತಾಗತ್ತೆ, ನೀನೇ ನನ್ನ ಕೆಡ್ಡಾಗೆ ಬೀಳ್ತೀಯ ಅಂತ ಬೃಂದ ಅನ್ಕೋತಿದ್ದಾಳೆ. ಫೈನಲಿ ಆದ ಕಡೆ ಅರ್ಜುನ್ ಕೂಡ ಭಾರ್ಗವಿನ ಭೇಟಿ ಆಗ್ತಾರೆ. ಜಸ್ಟ್ 1 ಗಂಟೆಗಷ್ಟೇ ನೀವು ನನ್ನ ಜೊತೆ ಗಂಡನಾಗಿ ನಟಿಸ್ಬೇಕಾಗಿರುವುದು ಅಂತ ಹೇಳಿದಾಗ ಯಾಕೆ ಏನು ಅಂದಾಗ ನೀವು ಯಾವುದನ್ನು ಸ್ಟ್ರೈಟಾಗಿ ಮಾತಾಡ್ತೀರಾ, ಬಟ್ ಇದನ್ನು ಯಾಕೆ ಈ ರೀತಿ ಅಂತ ಕೇಳಿದಾಗ ಕೆಲವೊಮ್ಮೆ ಪರಿಸ್ಥಿತಿ ಯಾರಿರುತ್ತೆ ಆ ರೀತಿ ಇರತ್ತೆ, ಅದನ್ನು ನಾನು ಹೇಳಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಭಾರ್ಗವಿ. ಫೈನಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಗಂಡ ಹೆಂಡತಿ ಅನ್ನೋ ರೀತಿ ಚರಣ್ ಮುಂದೆನೇ ಹೋಗಿ ನಿಂತ್ಕೋತಿದ್ದಾರೆ. ಅಲ್ಲಿ ಚರಣ್ಗೆ ಬಿಗ್ ಶಾಕ್ ಆಗ್ತದೆ, ಆ ಕಡೆ ಅರ್ಜುನ್ ಕೂಡ ಶಾಕ್ ಆಗ್ತಿದ್ದಾರೆ ಅಣ್ಣನನ್ನ ನೋಡಿ. ಹಾಗಿದ್ರೆ ಮೂವರ ಮುಖಾಮುಖಿ ಆಗೋದ್ರ ಜೊತೆಗೆ ಕತೆಗೆ ಭಾರಿ ಟ್ವಿಸ್ಟ್.